ಒಂದು ಜಿಲ್ಲೆಯ ಡಿ ಸಿ ಆಗಿ ಭಗವಾ ಧ್ವಜವನ್ನ ಹಿಡಿಬಹುದಾ? ಅದನ್ನ ಆಕ್ಷೇಪಣೆ ವ್ಯಕ್ತಪಡಿಸಿದ್ರು. ಅಂದ್ರೆ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಜನರಿಗೆ ನಮ್ಮ ಬಗ್ಗೆ, ನಮ್ಮ ನಂಬಿಕೆಗಳ ಬಗ್ಗೆ, ನಮ್ಮ ಆಚರಣೆಯ ಬಗ್ಗೆ, ನಮ್ಮ ಶ್ರೇಷ್ಠತೆಯ ಬಗ್ಗೆ ತುಂಬಾ ಜನರಿಗೆ ಗೊತ್ತಿಲ್ಲ. ಭಗವಾ ಧ್ವಜದ ಬಗ್ಗೆನೇ ಆಕ್ಷೇಪಣೆ ವ್ಯಕ್ತಪಡಿಸ್ತಾರೆ ಅಂತ ಹೇಳಿದ್ರೆ, ಹಾಗಾದ್ರೆ ನಮ್ಮ ಧರ್ಮದ ಬಗ್ಗೆ ತಿಳುವಳಿಕೆ ಏನಿದೆ ನಮ್ಮ ಜನರಿಗೆ? ಭಗವಾ ಧ್ವಜ ಅಂತ ಹೇಳಿದ್ರೆ ಅದನ್ನ ನಾವು ಧರ್ಮ ಧ್ವಜ ಅಂತ ಕರಿತೀವಿ. ಧರ್ಮ ಅಂತ ಹೇಳಿದ್ರೆ ಎಲ್ಲರ ಹಿತವನ್ನ ಬಯಸುವಂಥದ್ದು ಧರ್ಮ, ಎಲ್ಲರೂ ಯಾವ ರೀತಿ ಬದುಕಬೇಕು ಅಂತ ಹೇಳುವಂಥದ್ದು ಧರ್ಮ, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ ಹೇಳುವಂಥದ್ದು ಧರ್ಮ. ಅಂತ ಒಂದು ಧರ್ಮದ ಪ್ರತೀಕವಾಗಿರ್ತಕ್ಕಂಥ ಧ್ವಜ. ಧರ್ಮ ನಮ್ ಕಣ್ಣಿಗೆ ಕಾಣಿಸೋದಿಲ್ಲ, ಅದಕ್ಕೋಸ್ಕರ ನಮ್ಮ ಕಣ್ಣಿಗೆ ಕಾಣೋದಕ್ಕೆ ಆ ಧ್ವಜ ನಮ್ಮ ಮುಂದೆ ಇಟ್ಟಿದ್ದಾರೆ, ಧರ್ಮ ಧ್ವಜವನ್ನ ಮುಂದೆ ಇಟ್ಟಿದ್ದಾರೆ. ಆ ಧ್ವಜವನ್ನ ಅವರು ಡಿ ಸಿ ಹಿಡಿತಾರೆ ಅಂತ ಹೇಳಿದ್ರೆ ಡಿ ಸಿಯ ಕರ್ತವ್ಯ ಏನು? ಡಿ ಸಿಯ ಕರ್ತವ್ಯ ಏನು? ಡಿ ಸಿಯ ಕರ್ತವ್ಯ ಅಲ್ಲಿಯ ಜಿಲ್ಲಾಡಿ ಜಿಲ್ಲಾಡಳಿತವನ್ನ ಪರಿಪಾಲನೆ ಮಾಡುವಂಥದ್ದು, ಅಂದ್ರೆ ಧರ್ಮವನ್ನ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S T U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಮುನ್ನಡೆಸುವಂಥದ್ದು. ಆ ಧರ್ಮವನ್ನ ಮುನ್ನಡೆಸುವಂತ ಡಿ ಸಿ ಧ್ವಜವನ್ನ ಹಿಡಿದ್ರೆ ಕೆಲವ್ರಿಗೆ ಯಾಕೆ ಹೊಟ್ಟೆ ಉರಿಯುತ್ತೆ, ಕೆಲವ್ರಿಗೆ ಯಾಕೆ ಮೈ ಉರಿಯುತ್ತೆ? ಅಂದ್ರೆ ಇವತ್ತು ನಮ್ಮ ದೇಶದಲ್ಲಿ ನಮ್ಮ ಜನರಿಗೆ ನಮ್ಮ ಬಗ್ಗೆ, ನಮ್ಮ ಶ್ರೇಷ್ಠತೆಯ ಬಗ್ಗೆ ತಿಳುವಳಿಕೆಯ ಕೊರತೆ ಇರುವ ಪರಿಣಾಮವಾಗಿ ಇವತ್ತು ನಮ್ಮನ್ನು ನಾವೇ ಹೀಯಾಳಿಸ್ಕೊಳ್ತಾ ಇದ್ದೀವಿ. ಹಿಂದೂ ಧರ್ಮ ಅಂತ ಹೇಳಿದ್ರೆ, ಹಿಂದೂ ಅಂತ ಹೇಳಿದ್ರೆ ಅವನು ಜ್ಞಾನವನ್ನ ಆರಾಧನೆ ಮಾಡ್ತಕ್ಕಂಥವನು, ಜ್ಞಾನವನ್ನ ಎತ್ತಿಡಿತಕ್ಕಂಥವನು, ಹೀನತೆಯನ್ನ ತಿರಸ್ಕರಿಸೋನು ಅಂತ. ಹಿಂದೂ ಹೀನತೆಯಿಂದ ಬದುಕೋ ಅಂತ ಒಬ್ಬ ವ್ಯಕ್ತಿ ಅಲ್ಲ, ಅವನು ಸದಾ ಜ್ಞಾನದ ಕಡೆ ಮುಖ ಮಾಡಿ ಬದುಕೋ ಅಂತವನು. ಅವನನ್ನ ನಾವು ಹಿಂದೂ ಅಂತ ಕರಿತೀವಿ, ಹಿಂದೂ ಧರ್ಮ ಅಂತ ನಾವು ಹೇಳ್ತೀವಿ. ಅಸತೋಮ ಸದ್ಗಮಯ ಅಂತ ಹೇಳಿದ್ರು. ಕತ್ತಲಿನಿಂದ ಬೆಳಕಿನ ಕಡೆಗೆ ನಮ್ಮನ್ನ ಕರ್ಕೊಂಡೋಗು ಅಂತೇಳಿ ನಮ್ಮ ಋಷಿ ಮುನಿಗಳು ನಮ್ಮ ಮುಂದೆ ವಿಚಾರವನ್ನ ಇಟ್ರು. ವಸುದೈವ ಕುಟುಂಬಕಂ ವಿಚಾರವನ್ನ ಇಟ್ರು. ಇಡೀ ಪ್ರಪಂಚವೇ ಒಂದು ಕುಟುಂಬ, ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರು ಒಟ್ಟಾಗಿ ಬದುಕಬೇಕು, ಬಾಳ್ಬೇಕು ಅಂತ ಹೇಳಿದ್ರು. ಇವತ್ತು ಕೂಡ ಇಡೀ ಜಗತ್ತಿಗೆ ಭಾರತ ದಾರಿಯನ್ನ ತೋರಿಸ್ತಾ ಇದೆ. ಇಡೀ ಭಾರತದ ಇಡೀ ಭಾರತ ಇವತ್ತು ಇಡೀ ಪ್ರಪಂಚಕ್ಕೆ ಒಂದು ಜಗದ್ಗುರುವಿನ ಸ್ಥಾನದಲ್ಲಿ ನಿಂತು ಒಂದು ಮಾನವೀಯ ಮೌಲ್ಯಗಳನ್ನ ಎತ್ತಿಡಿಯುವಂತ ಒಂದು ಕೆಲಸ ಇವತ್ತು ಭಾರತ ಮಾಡ್ತಾ ಇಲ್ವಾ? ಆಪರೇಷನ್ ಸಿಂಧೂರ್ ಆಪರೇಷನ್ ಸಿಂಧೂರ್ನಲ್ಲಿ ನಮ್ಗೆ ಅವಕಾಶ ಇತ್ತು, ಕೇವಲ ಹತ್ತು ಹದಿನೈದು ನಿಮಿಷಗಳಲ್ಲಿ ಇಡೀ ಪಾಕಿಸ್ತಾನವನ್ನ ಉಡಾಯಿಸ್ಬಿಡ್ಬೋದಾಗಿತ್ತು. ನಮ್ಮ ಸೈನ್ಯಕ್ಕೆ ಏನು ತುಂಬಾ ದೊಡ್ಡ ವಿಷಯ ಆಗಿರ್ಲಿಲ್ಲ ಪಾಕಿಸ್ತಾನ. ಆದ್ರೆ ನಮ್ಮ ದೇಶ ಯಾವ ರೀತಿ ನಡ್ಕೊಳ್ತು, ಯಾವ ರೀತಿ ನಡ್ಕೊಳ್ತು? ಯಾರು ಪ್ರಪಂಚದ ಶಾಂತಿಗೆ ಭಂಗ ತರುವಂತ ಕೆಲಸ ಮಾಡ್ತಾ ಇರುವಂತ ಭಯೋತ್ಪಾದಕರು ಎಲ್ಲಿದ್ದಾರೆ ಅವರನ್ನ ಹುಡುಕಿ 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 ಹೊಡೆಯುವಂತ ಕೆಲಸ ಆಪರೇಷನ್ ಸಿಂಧೂರಲ್ಲಿ ಮಾಡಿದ್ರು. ಇಡೀ ಪಾಕಿಸ್ತಾನ್ ಜನತೆ ಮೇಲೆ ನಮ್ಮ ಸೈನ್ಯ ಬಾಂಬ್ ಹಾಕ್ಲಿಲ್ಲ, ಒಬ್ಬ ನಾಗರಿಕನನ್ನ ಸಾಯಿಸುವಂತ ಕೆಲಸ ನಮ್ಮ ಭಾರತ ಮಾಡ್ಲಿಲ್ಲ. ಇದು ಭಾರತ, ಇದು ಹಿಂದೂ ಧರ್ಮ, ಇದು ಹಿಂದೂ ಮಾಡುವಂತ ಒಂದು ಕೆಲಸ. ಅಂತ ಒಂದು ಹಿಂದೂಗಳನ್ನ ಒಂದು ಒಟ್ಟಾಗಿ ಜೋಡಿಸುವಂತ ಒಂದು ಕೆಲಸ. ನಾವೆಲ್ಲರೂ ನಮ್ಮ ಜಾತಿ, ಪಂಥ, ಮತ, ಭಾಷೆ, ಗಡಿ ಇದೆಲ್ಲವನ್ನ ಮರೆತು ಒಂದು ಸಾಂಸ್ಕೃತಿಕವಾಗಿ ನಾವೆಲ್ಲರೂ ಒಂದಾಗ್ಬೇಕು ಅನ್ನೋ ಅಂತ ಒಂದು ಉದ್ದೇಶವನ್ನ ಇಟ್ಕೊಂಡು ಈ ಕಾರ್ಯವನ್ನ ನಾವು ಮಾಡ್ತಾ ಇರುವಂಥದ್ದು. ನಾನು ಗೌಡ ಆಗಿರ್ಬೋದು, ನಾನು ಲಿಂಗಾಯತ ಆಗಿರ್ಬೋದು, ನಾನೊಬ್ಬ ವಲಯ ಆಗಿರ್ಬೋದು, ನಾನೊಬ್ಬ ಮಾದಿಗನೂ ಆಗಿರ್ಬೋದು, ನಾನೊಬ್ಬ ಬಲಿಜಿಗನೂ ಆಗಿರ್ಬೋದು. ಇವರಲ್ಲಿ ಯಾರು ಶ್ರೇಷ್ಠ? ಬ್ರಾಹ್ಮಣ ಶ್ರೇಷ್ಠನ, ಗೌಡ ಶ್ರೇಷ್ಠನ, ಮಾದಿಗ ಶ್ರೇಷ್ಠನ, ವಲಯ ಶ್ರೇಷ್ಠನ? ಯಾರು ಶ್ರೇಷ್ಠ ಜಾತಿಯಿಂದ? ನಮ್ಮ ದೇಶದಲ್ಲಿ, ನಮ್ಮ ಧರ್ಮದಲ್ಲಿ ಯಾವತ್ತು ಜಾತಿಯನ್ನ ಗುರುತಿಸಿ ಶ್ರೇಷ್ಠತೆಯ ಪಟ್ಟವನ್ನ ನಮ್ಮ ಋಷಿ ಮುನಿಗಳಾಗ್ಲಿ, ನಮ್ಮ ವೇದಗಳಾಗ್ಲಿ, ನಮ್ಮ ಧರ್ಮ ಗ್ರಂಥಗಳಾಗ್ಲಿ ಹಣೆಪಟ್ಟಿಯನ್ನ ಕಟ್ಟಿಲ್ಲ. ನಮ್ಮ ವೇದಗಳು ಹೇಳ್ತಾ ಇರೋದೇನು, ನಮ್ಮ ಧರ್ಮ ಗ್ರಂಥಗಳು ಹೇಳ್ತಾ ಇರೋದೇನು? ನಿನ್ನ ಸಾಧನೆಯಿಂದ ನೀನು ಶ್ರೇಷ್ಠನಾಗು. ಒಬ್ಬ ವೇದವ್ಯಾಸ, ಒಬ್ಬ ವಾಲ್ಮೀಕಿ, ಒಬ್ಬ ಭಕ್ತ ಮಾರ್ಕಂಡೇಯ, ಇವರೆಲ್ಲರೂ ಯಾರು? ಇವರೆಲ್ಲರೂ ಜಾತಿಯಿಂದ ಶ್ರೇಷ್ಠರಾದವರ? ಇವರೆಲ್ಲರೂ ಕೂಡ ಸಾಧನೆಯಿಂದ ಶ್ರೇಷ್ಠರಾಗಿದ್ದು. ನಾವು ವೇದವ್ಯಾಸರನ್ನ ಆದಿ ಗುರು ಅಂತ ಕರಿತೀವಿ. ಎಲ್ಲ ಗುರುಗಳಿಗೆ ದೊಡ್ಡ ಗುರು ವೇದವ್ಯಾಸರು ಅಂತ ನಾವು ಕರಿತೀವಿ. ಅವರು ಯಾರ ಮನೆಯಲ್ಲಿ ಹುಟ್ಟಿದ್ದು? ವೇದವ್ಯಾಸರು ಯಾರ ಮನೆಯಲ್ಲಿ ಹುಟ್ಟಿದ್ದು? ಬೆಸ್ತರ ಮನೆಯಲ್ಲಿ ಹುಟ್ಟಿರ್ತಕ್ಕಂಥದ್ದು. ಹಂಗಾದ್ರೆ ಬೆಸ್ತರ ಮನೆಯಲ್ಲಿ ಹುಟ್ಟಿದಾನೆ ಅಂತೇಳಿ ಅವರನ್ನ ನಾವು ಒಂದು ಕೀಳ ಜಾತಿಯ ವ್ಯವಸ್ಥೆಗೆ ನಾವು ಇವತ್ತು ಜೋಡಿಸೋದಕ್ಕಾಗತ್ತಾ? ನಮ್ ಧರ್ಮ ಒಪ್ಕೊಳ್ಳೋದಿಲ್ಲ, ನಮ್ ದೇಶ ಒಪ್ಕೊಳ್ಳೋದಿಲ್ಲ. ನಮ್ಮ ಸಾಧನೆ, ನಮ್ಮ ಶ್ರೇಷ್ಠತೆ, ನಮ್ಮ ವ್ಯಕ್ತಿತ್ವ, ನಮ್ಮ ನೈತಿಕ ಮೌಲ್ಯಗಳು, ನಮ್ಮ ನಡವಳಿಕೆಗಳು, ನಮ್ಮ ಆಚರಣೆಗಳು, ಯಾರು ಧರ್ಮವನ್ನ ಧಾರಣೆಯನ್ನ ಮಾಡಿಕೊಂಡು ತಮ್ಮ ಬದುಕನ್ನ ಶ್ರೇಷ್ಠತೆಯಿಂದ ಜೀವನವನ್ನ ಮಾಡ್ತಾರೋ ಅವರು ಶ್ರೇಷ್ಠರು.
ಅಂತೇಳಿ ನಮ್ಮ ಧರ್ಮ ಹೇಳಿರುವಂಥದ್ದು. ಆ ನಿಟ್ಟಿನಲ್ಲಿ ಈ ಒಂದು ಜಾತಿಯ ಹೆಸರಿನಲ್ಲಿ ಮೇಲು ಕೀಳು ಅನ್ನುವಂಥ ಭಾವನೆ ನಮ್ಮ ಮಧ್ಯದಲ್ಲಿ ತಂದು ನಮ್ಮನ್ನ ಒಡೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರಲ್ಲ, ಇದನ್ನ ಇವತ್ತು ಹಿಂದೂ ಸಮಾಜ ಸಾರಾ ಸಗಟ್ಟಾಗಿ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಜೋರಾಗಿ ಹೇಳಿ, ತಿರಸ್ಕರಿಸ್ಬೇಕು, ತಿರಸ್ಕರಿಸ್ಬೇಕು. ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿನಲ್ಲಿ ಎಮರ್ಜೆನ್ಸಿಯನ್ನ ನಮ್ಮ ದೇಶದ ಮೇಲೆ ಇಂದಿರಾ ಗಾಂಧಿ ಅವರು ಹೇರಿದ್ರು. ಅವಾಗ ಒಂದು ಶಬ್ದವನ್ನ ಸೇರಿಸ್ಬಿಟ್ರು ಸಂವಿಧಾನದಲ್ಲಿ, ಯಾವುದೇ ಸಭೆ ಇಲ್ಲದೆ, ಯಾವುದೇ ಅಂಗೀಕಾರವಿಲ್ಲದೆ ಒಂದು ಶಬ್ದವನ್ನ ಸೇರಿಸ್ಬಿಟ್ರು. ಆ ಶಬ್ದ ಯಾವ್ದು ಗೊತ್ತಾ ನಿಮ್ಗೆ? ಯಾವ್ದು? ಆ ಸೆಕ್ಯುಲರ್. ಆ ಸೆಕ್ಯುಲರ್ ಅನ್ನೋ ಭೂತವನ್ನ ನಮ್ಮ ಮುಂದೆ ಇಟ್ಟು ಜಾತ್ಯಾತೀತ ಅಂತ ಹೇಳ್ತಾರೆ. ಸೆಕ್ಯುಲರ್ ಅಂದ್ರೆ ಜಾತ್ಯಾತೀತದ ಭೂತವನ್ನ ಹಿಂದೂ ಸಮಾಜದ ಮುಂದೆ ಇಟ್ಟು ಹಿಂದೂ ಸಮಾಜವನ್ನ ಜಾತಿ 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 ಹೆಸರಿನಲ್ಲಿ ಹೊಡೆಯುವಂತ ಕೆಲಸನೇ ಅವತ್ತಿನಿಂದ ಇವತ್ತಿನವರೆಗೂ ಮಾಡ್ತಾ ಇರುವಂತದ್ದು. ಜಾತಿಯನ್ನು ಆಧಾರಿತವಾಗಿ ರಾಜಕಾರಣವನ್ನ ಮಾಡಬಾರ್ದು, ಈ ದೇಶವನ್ನ ನಡೆಸಬಾರ್ದು, ಜಾತ್ಯಾತೀತವಾಗಿ ನಡೆಸಬೇಕು ಅಂತ ಹೇಳಿ. ಆದ್ರೆ ಮಾಡಿದ್ದೇನು? ಜಾತಿಯ ಹೆಸರಿನಲ್ಲಿ ಹಿಂದೂ ಸಮಾಜವನ್ನ ಹೊಡೆಯುವಂತ ಒಂದು ಕೆಲಸವನ್ನ ಮಾಡಿದ್ರು. ಅದರ ಪರಿಣಾಮ ಇವತ್ತು ಈ ಜಾತಿ ಅನ್ನುವಂಥದ್ದು ಏನಿದೆ ಅದು ಇವತ್ತು ಹಿಂದೂ ಸಮಾಜಕ್ಕೆ ಒಂದು ಏನಾಗಿದೆ? ಹುಣ್ಣು ಹುಣ್ಣಾಗಿದೆ, ಗಾಯ ಆಗಿದೆ. ಆ ಗಾಯ ಏನಾದ್ರೂ ನಾವು ಬೇಗ ವಾಸೆ ಮಾಡ್ಕೊಂಡಿಲ್ಲ ಅಂದ್ರೆ ಏನಾಗುತ್ತೆ? ಏನಾಗುತ್ತೆ? ಗ್ಯಾಂಗ್ರೀನ್ ಆಗ್ಬಿಡುತ್ತೆ. ಅವಾಗ ಏನ್ ಮಾಡ್ಬೇಕಾಗುತ್ತೆ? ಕಟ್ ಮಾಡ್ಬೇಕಾಗುತ್ತೆ. ಈಗಾಗಲೇ ನಮ್ಮ ದೇಶವನ್ನ ತುಂಬಾ ಸರಿ ನಾವು ಕಟ್ ಮಾಡ್ಬಿಟ್ಟಿದೀವಿ. ಪಾಕಿಸ್ತಾನ ಕಟ್ ಮಾಡ್ಬಿಟ್ಟಿದೀವಿ, ಬಾಂಗ್ಲಾದೇಶ ಕಟ್ ಮಾಡ್ಬಿಟ್ಟಿದೀವಿ, ನೇಪಾಳ ಕಟ್ ಮಾಡ್ಬಿಟ್ಟಿದೀವಿ. ಯಾಕಪ್ಪ ಅಂದ್ರೆ ಗ್ಯಾಂಗ್ರೀನ್ ಇಂದ ಗ್ಯಾಂಗ್ರೀನ್ ಇಂದ ನಾವು ನಮ್ಮ ದೇಶವನ್ನೇ ತುಂಡರಿಸ್ತಾ ಇದ್ದೀವಿ. ಆದ್ರಿಂದ ಈ ಜಾತಿ ಅನ್ನುವಂತ ಹುಣ್ಣೇನಿದೆ, ಗಾಯ ಏನಿದೆ, ಅದನ್ನ ನಾವು ಬೇಗ ವಾಸೆ ಮಾಡ್ಕೊಳ್ಬೇಕು. ಜಾತಿ ಆಧಾರಿತವಾಗಿ ನಾವು ಸಂಘಟನೆಯನ್ನ ಮಾಡ್ಬೇಕು ಅನ್ನುವಂಥ ಮನೋಭಾವನೆ ನಮ್ಮಲ್ಲಿ ಎಷ್ಟಿದೆಯೋ ಅದರ ನೂರರಷ್ಟು ಅದರ ನೂರರಷ್ಟು ಧರ್ಮಾಧಾರಿತವಾಗಿ ನಾವೆಲ್ಲರೂ ಒಂದಾಗ್ಬೇಕು. ನಾವೆಲ್ಲ ಹಿಂದೂಗಳು, ನಾವೆಲ್ಲ ಒಂದು, ನಾವೆಲ್ಲ ಬಂದು, ಜಾತಿ ಏನಿದ್ರು ನನ್ನ ಮನೆಯ ಒಳಗಡೆ ಸೀಮಿತ. ಮನೆಯಿಂದ ಹೊಸಲಿಂದ ಆಚೆ ಬಂದಿದ ತಕ್ಷಣ ನಾನು ಯಾರು? ಜೋರಾಗಿ ಹೇಳಿ, ನಾವೆಲ್ಲ ಹಿಂದೂ. ಆ ತರದ ಭಾವನೆಯನ್ನ ಇಟ್ಕೊಂಡು ನಾವು ಕೆಲಸ ಮಾಡಿದಾಗ ಹಿಂದೂ ಸಮಾಜದ ಕಡೆಗೆ ಯಾರು ಕೆಟ್ಟ ದೃಷ್ಟಿಯಿಂದ ನೋಡೋದಕ್ಕೆ ಸಾಧ್ಯ ಇಲ್ಲ.
ನೋಡೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಮುಸಲ್ಮಾನರಲ್ಲೂ ಅನೇಕ ಜಾತಿಗಳಿದೆ, ಕ್ರಿಶ್ಚಿಯನ್ರಲ್ಲೂ ಅನೇಕ ಜಾತಿಗಳಿದೆ. ಆದ್ರೆ ಅವ್ರು ಹೊರಗಡೆ ಬಂದಾಗ ಯಾವ್ದಾರು ಅವ್ರ ಜಾತಿ ಹೆಸರನ್ನ ಹೇಳ್ತಾರ? ಇಲ್ಲಿ ನಾವ್ ಇಲ್ಲಿ ಕೂತ್ಕೊಂಡಿರೋರಿಗೆ ಮುಸಲ್ಮಾನರಲ್ಲಿ ಎಷ್ಟು ಜಾತಿ ಇದೆ ಅಂತ ಕೇಳಿದ್ರೆ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಅವ್ರು ಹೊರಗಡೆ ಹೇಳೋದಿಲ್ಲ. ನಾನ್ ಪಠಾನ್ ಅಂತ ಹೇಳ್ತಾರ? ನಾನ್ ಪಠಾನ್ ಅಂತ ಹೇಳ್ತಾರ? ನಾನ್ ಶಿಯಾ ಅಂತ ಹೇಳ್ತಾರ? ನಾನ್ ಸುನ್ನಿ ಅಂತ ಹೇಳ್ತಾರ? ನೀವು ಕೇಳಿದ್ರೆ ಅವ್ರು ಏನಂತ ಹೇಳ್ತಾರೆ? ನಾನ್ ಮುಸ್ಲಿಂ ಅಂತ ಹೇಳ್ತಾರೆ. ನಾನ್ ಕ್ಯಾಥೋಲಿಕ್ ಅಂತ ಹೇಳ್ತಾರ? ನಾನ್ ಪ್ರೊಟೆಸ್ಟೆಂಟ್ ಅಂತ ಹೇಳ್ತಾರ? ಆಚೆ ಬಂದಾಗ ನೀವು ಕೇಳಿದ್ರೆ ಏನಂತ ಹೇಳ್ತಾರ ಅವರು? ಕ್ರಿಶ್ಚಿಯನ್ ಅಂತ ಹೇಳ್ತಾರೆ. ಹಾಗಾದ್ರೆ ನಾವ್ಯಾಕೆ ಜಾತಿಯ ಭೂತವನ್ನ ತಲೆ ಮೇಲೆ ಇಟ್ಕೊಂಡು ಊರೆಲ್ಲ ಮೆರವಣಿಗೆ ಮಾಡ್ತಾ ಇದೀವಿ? ಆ ಜಾತಿಯ ಭೂತದಿಂದ ಇವತ್ತು ನಮ್ಮ ಬುಡಕ್ಕೆ ಬೆಂಕಿ ಬೀಳ್ತಾ ಇದೆ, ನಮ್ಮ ಬುಡಕ್ಕೆ ಬೆಂಕಿ ಬೀಳ್ತಾ ಇದೆ. ಎರಡ್ ಸಾವಿರದ ನಲವತ್ತೇಳರ ಒಳಗೆ ಈ ದೇಶವನ್ನ ಒಂದು ಇಸ್ಲಾಂ ರಾಷ್ಟ್ರ ಮಾಡ್ಬೇಕು ಅಂತೇಳಿ ಕೆಲವರೆಲ್ಲ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವ್ರು ಏನ್ ಹೇಳ್ತಾ ಇದಾರೆ ಗೊತ್ತಾ? ಅವ್ರು ಹೇಳ್ತಾ ಇದ್ದಾರೆ, ನೀವು ಮಾಡ್ಬೇಕಾಗಿರೋದು ಒಂದೇ ಕೆಲಸ, ಈ ದೇಶ ಇಸ್ಲಾಂ ರಾಷ್ಟ್ರ ಆಗ್ಬೇಕಂದ್ರೆ ನೀವೆಲ್ಲರೂ ಮಾಡ್ಬೇಕಾಗಿರೋದು ಒಂದೇ ಕೆಲಸ, ನೀವೆಲ್ಲ ಬರೀ ಮಕ್ಕಳನ್ನ ಹುಟ್ಸಿ. ಏನ್ ಹುಟ್ಸಿ? ಏನ್ ಹುಟ್ಸಿ? ಮಕ್ಕಳನ್ನ ಹುಟ್ಸಿ. ನೀವು ಆಸ್ತಿ ಗೀಸ್ತಿ ಎಲ್ಲ ಮಾಡಕ್ ಹೋಗ್ಬೇಡಿ, ನೀವು ಬರೀ ಮಕ್ಕಳನ್ನ ಹುಟ್ಸಿ. ಎರಡ್ ಸಾವಿರದ ನಲ್ವತ್ತೇಳಕ್ಕೆ ಅವರೆಲ್ಲರ ಆಸ್ತಿ ಯಾರ್ದಾಗುತ್ತೆ? ಯಾರ್ದಾಗುತ್ತೆ? ನಮ್ದಾಗುತ್ತೆ. ಅವ್ರ ಮಾ ಈಗ ಅವ್ರೆಲ್ಲರೂ ಆಸ್ತಿ ಮಾಡ್ತಾ ಇದ್ದಾರೆ, ಅವರು ಮಕ್ಕಳನ್ನ ಮಾಡ್ತಾ ಇಲ್ಲ. ಹಿಂದೂ ಸಮಾಜದಲ್ಲಿ ಏನ್ ಮಾಡ್ತಾ ಇಲ್ಲ? ಮಕ್ಕಳನ್ನ ಮಾಡ್ತಾ ಇಲ್ಲ. ಒಬ್ರು ಮನೆಯಲ್ಲಿ ಒಂದು ಗಂಡ ಹೆಂಡತಿಗೆ ಎಷ್ಟು ಜನ ಮಕ್ಕಳು? ಒಬ್ರೇ. ಅವರು ಎಲ್ಲಿರ್ತಾರೆ? ಎಲ್ಲಿರ್ತಾರೆ? ಅಮೇರಿಕಾನೋ ಆಸ್ಟ್ರೇಲಿಯಾನೋ. ಅಪ್ಪ ಸತ್ತೋದ ಅಂದ್ರೆ ಅಲ್ಲಿಂದಾನೆ ಮೊಬೈಲ್ ಅಲ್ಲಿ ವಿಡಿಯೋ ಕಾಲ್ನಲ್ಲಿ ನಮಸ್ಕಾರ ಹಾಕ್ಬಿಡ್ತಾರೆ. ಬರೋದಕ್ಕೂ ಸಮಯ ಇರೋದಿಲ್ಲ ಅವ್ರಿಗೆ. ಅಂದ್ರೆ ಆ ರೀತಿ ನಮ್ಮ ಹಿಂದೂ ಸಮಾಜ ಇವತ್ತಾಗ್ತಾ ಇದೆ. ನಾವು ಮಕ್ಕಳನ್ನ ಹುಟ್ಟಿಸ್ತಾ ಇಲ್ಲ. ಮಕ್ಕಳಿರಲ್ಲವ ಮನೆ ತುಂಬಾ ಅಂತ ಹೇಳ್ದಂತ ಒಂದು ಧರ್ಮ ನಮ್ದು. ಆದ್ರೆ ಇವತ್ತು ನಮ್ಗೆ ಮಕ್ಕಳು ಬೇಡ, ಮಕ್ಕಳನ್ನ ಸಾಕಾಗಲ್ಲ, ನಮ್ ಕೋಟ್ಯಾಂತರ ರೂಪಾಯಿ ಆಸ್ತಿ ಇರುತ್ತೆ, ನಮ್ಮ ಮನೆಯಲ್ಲಿ ನಾಯಿಗಳನ್ನ ಸಾಕೊಳ್ತೀವಿ, ಆದ್ರೆ ಮಕ್ಕಳನ್ನ ಸಾಕಕ್ಕಾಗೋದಿಲ್ಲ ನಮ್ಗೆ. ಆದ್ರೆ ಅವರು ಮೂರ್ ಜನ ನಾಲ್ಕು ಜನ ಐದ್ ಜನರನ್ನ ಮದ್ವೆ ಆಗಿ ಒಬ್ಬೊಬ್ರಿಗೆ ಮೂರ್ ಜನ ನಾಲ್ಕು ಜನ ಐದ್ ಜನ ಮಕ್ಕಳನ್ನ ಅವ್ರು ಏರ್ತಾ ಇದ್ದಾರೆ. ಹಾಗಾದ್ರೆ ಸಹಜವಾಗಿ ಏನಾಗುತ್ತೆ? ಡೆಮೋಗ್ರಫಿ ಬದಲಾವಣೆ ಆದ್ರೆ ಏನಾಗುತ್ತೆ? ಇವತ್ತು ಕೇರಳದ ಎರ್ನಾಕುಲಂ ಜಿಲ್ಲೆ, ಮೊನ್ನೆ ಅವರ ಒಂದು ಬೇಡಿಕೆಯನ್ನ ನಾನು ನೋಡಿದೆ, ಡಿ ಸಿ ಹತ್ರ ಒಂದು ಬೇಡಿಕೆಯನ್ನ ಕೊಟ್ಟಿದ್ದಾರೆ. ಎನ್ಆರ್ ಕುಮಲ್ ಎರ್ನಾಕುಲಂ ಅಲ್ಲಿ ಅರ್ಧ ಜಿಲ್ಲೆಯನ್ನ ಬೇರೆ ಜಿಲ್ಲೆ ಮಾಡಿ ಆ ಜಿಲ್ಲೆನಲ್ಲಿ ಡೆಮೋಗ್ರಫಿ ಬದಲಾವಣೆ ಆಗಿದೆ, ನಾವುಗಳೇ ಇರೋದು, ನಮ್ಗೆ ಪ್ರತ್ಯೇಕ ಜಿಲ್ಲೆ ಬೇಕು. ಹೇಗೆ ಪಾಕಿಸ್ತಾನವನ್ನ ಕೇಳಿದ್ರು ಅದೇ ರೀತಿ ಇವತ್ತು ಎನ್ಆರ್ ಎರ್ನಾಕುಲಂ ಅಲ್ಲಿ ಒಂದು ಜಿಲ್ಲೆಯನ್ನ ಕೇಳ್ತಾ ಇದ್ದಾರೆ. ಅಂದ್ರೆ ಡೆಮೋಗ್ರಫಿ ಬದಲಾವಣೆ ಆದ್ರೆ ಪರಿಸ್ಥಿತಿ ಏನಾಗುತ್ತೆ?
ಅದರಿಂದ ಇವತ್ತು ನಮ್ಮ ಹಿಂದೂ ಸಮಾಜ ಇದರ ಬಗ್ಗೆ ನಾವು ಯೋಚನೆಯನ್ನ ಮಾಡ್ಬೇಕಲ್ವಾ? ನಮ್ಮ ಬುಡಕ್ಕೆ ಬೆಂಕಿ ಬಿದ್ದಾಗ ನಾವು ಯೋಚನೆ ಮಾಡ್ಬೇಕಾ ಬೇಡವಾ?